ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಪ್ 5 ಚಲನಚಿತ್ರಗಳ ವಿವರಗಳು ಇಲ್ಲಿವೆ. 1. KGF chapter 2, 2022. ಈ ಚಲನಚಿತ್ರದಲ್ಲಿ ರಾಕಿ ತನ್ನ ಪ್ರಭಾವವನ್ನು ಕಾಪಾಡಿಕೊಳ್ಳಲು ಎಲ್ಲ ಬದಿಗಳಿಂದ ಬೆದರಿಕೆಗಳನ್ನು ಎದುರಿಸುತ್ತಾನೆ. ಈ ಭಾಗದಲ್ಲಿ ರಾಕಿ ಮತ್ತು ಅಧೀರಾ ನಡುವಿನ ಹೋರಾಟವನ್ನು ತೋರಿಸಲಾಗಿದೆ. ಇದು ಕನ್ನಡ ಚಿತ್ರರಂಗದ ಅತ್ಯಂತ ಯಶಸ್ವಿ ಚಲನಚಿತ್ರಗಳಲ್ಲಿ ಒಂದಾಗಿದೆ. 2. KGF chapter 1, 2018. KGF ಸರಣಿಯ ಮೊದಲ ಭಾಗ. ರಾಕಿ ಕಳ್ಳರಂತೆ ಬಂದು ಚಿನ್ನದ ಗಣಿ ಮಾಲೀಕನನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ. ಈ ಚಲನಚಿತ್ರವು ರಾಕಿಯ ಬಾಲ್ಯದಿಂದ ಹಿಡಿದು ಕೆಜಿಎಫ್ಗೆ ಬಂದಾಗಿನ ಕಥೆಯನ್ನು ವಿವರಿಸುತ್ತದೆ. ಇದು ಯಶ್ ಅವರ ಕರಿಯರ್ನ ಪ್ರಮುಖ ತಿರುವು. 3. ಮಿಸ್ಟರ್ ಅಂಡ್ ಮಿಸಸ್ ರಾಮಚಾರಿ, 2014. ಈ ಪ್ರೇಮ ಕಥೆಯಲ್ಲಿ ಯಶ್ ಮತ್ತು ರಾಧಿಕಾ ಪಂಡಿತ್ ಮುಖ್ಯ ಪಾತ್ರಗಳಲ್ಲಿ ನಟಿಸಿದ್ದಾರೆ. ರಾಮಚಾರಿ ಮತ್ತು ದಿವ್ಯಾ ಅವರ ಪ್ರೀತಿಯ ಏರಿಳಿತಗಳನ್ನು ತೋರಿಸುವ ಈ ಚಿತ್ರವು ಯಶ್ ಅವರ ಅಭಿಮಾನಿಗಳಲ್ಲಿ ಬಹಳ ಜನಪ್ರಿಯವಾಗಿದೆ. 4. ಗೂಗ್ಲಿ, 2013. ಈ ಚಿತ್ರವು ಶರತ್ ಮತ್ತು ಸ್ವಾತಿ ಅವರ ಪ್ರೀತಿಯ ಕಥೆಯನ್ನು ತೋರಿಸುತ್ತದೆ. ತಪ್ಪು ತಿಳುವಳಿಕೆಗಳಿಂದ ಬೇರ್ಪಟ್ಟ ಈ ಜೋಡಿ ವರ್ಷಗಳ ನಂತರ ಮದುವೆಯಲ್ಲಿ ಮತ್ತೆ ಸೇರುತ್ತಾರೆ. ಈ ಚಿತ್ರವು ಯಶ್ ಅವರ ಹಾಸ್ಯ ಮತ್ತು ಪ್ರೇಮದ ಪಾತ್ರವನ್ನು ತೋರಿಸುತ್ತದೆ. 5. ಕಿರಾತಕ, 2011. ಈ ಚಿತ್ರವು ಗೂಳಿ ಮತ್ತು ನೇತ್ರ ಅವರ ಪ್ರೇಮ ಕಥೆಯನ್ನು ತೋರಿಸುತ್ತದೆ. ಗೂಳಿ ತನ್ನ ಹಳ್ಳಿಯ ವೈಮನಸ್ಸಿನ ನಡುವೆಯೂ ನೇತ್ರಾಳನ್ನು ಗೆಲ್ಲಲು ಪ್ರಯತ್ನಿಸುತ್ತಾನೆ. ಈ ಚಿತ್ರವು ಯಶ್ ಅವರ ಹಾಸ್ಯ ಮತ್ತು ಪ್ರೇಮದ ಪಾತ್ರವನ್ನು ತೋರಿಸುತ್ತದೆ. ಈ ಚಲನಚಿತ್ರಗಳಲ್ಲಿ ನೀವು ಯಾವುದಾದರೂ ಚಿತ್ರವನ್ನು ನೋಡಿದ್ದೀರಾ? ಹಾಗಾದರೆ ಯಾವುದು ನಿಮ್ಮ ಮೆಚ್ಚಿನ ಚಿತ್ರ?